ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಂಡ್ಯ ರಾಷ್ಟ್ರೀಯ ಕ್ಷಯ ರೋಗ ನಿರ್ಮೂಲನಾ ಕಾರ್ಯಕ್ರಮದಡಿ 100 ದಿನಗಳ ಕ್ಷಯ ರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನ, ಆರೋಗ್ಯದ ಬಗ್ಗೆ ಇರಲಿ ಗಮನ, ಟಿಬಿ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮ ಹಳೆ ಬೂದನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನಡೆಯಿತು. ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನಕ್ಕೆ ಶಾಸಕ ಪಿ ರವಿಕುಮಾರ್ ಗಣಿಗ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, 2025ಕ್ಕೆ ಮಂಡ್ಯ ಜಿಲ್ಲೆಯನ್ನ ಕ್ಷಯಮುಕ್ತ ಮಾಡುವುದಕ್ಕೆ ಎಲ್ಲ ಅಗತ್ಯ ಕ್ರಮವನ್ನು ವಹಿಸಲಾಗಿದೆ. ಸಾರ್ವಜನಿಕರು ಈ ಕುರಿತು ಅರಿವು ಪಡೆದುಕೊಂಡು ಸಹಕರಿಸುವಂತೆ ಮನವಿ ಮಾಡಿ, ಆರೋಗ್ಯ ಇಲಾಖೆಯ ಬಲವರ್ಧನೆಗೆ ಕ್ರಮ ವಹಿಸಿ ಹಲವು ಅಭಿವೃದ್ಧಿ ಕಾಮಗಾರಿ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನಲ್ಲಿ 100 ಹಾಸಿಗೆಯ ಹೆರಿಗೆ ಮತ್ತು ಮಕ್ಕಳ ಆರೋಗ್ಯ ಘಟಕ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿದೆ ಎಂದರು.
ಕ್ಷಯರೋಗ ಅನ್ನೋದು ಬಹಳ ಮಾರಕ ಕಾಯಿಲೆ. ಆದರೆ ಈಗ ಇದಕ್ಕೆ ಟೆಕ್ನಾಲಜಿಗಳೆಲ್ಲ ಬಂದು, ಮೊದಲೆಲ್ಲ ಕ್ಷಯರೋಗ ಬಂದಿದ್ದಾರೆ ಅಂತ ಹೇಳಿದ್ರೆ ಊರಲ್ಲಿ ಅವ್ರನ್ನ ಬಹಳ ಕೆಟ್ಟದಾಗಿ ನೋಡ್ಕೊಳ್ಳೋರು, ಏನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ. ಇವತ್ತು ಅದಕ್ಕೆ ಚಿಕಿತ್ಸೆ ಎಲ್ಲ ಬಂದು ಸಂಪೂರ್ಣ ವಾಸಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ. ಇವತ್ತಿಂದ 100 ದಿನಗಳ ಕಾಲ ಮಂಡ್ಯ ತಾಲೂಕಿನಲ್ಲಿ ಯಾರಿಗೆ ಕ್ಷಯರೋಗ ಇದೆ ಅದನ್ನು ಪತ್ತೆ ಹಚ್ಚಿ ನಾವು ಅದಕ್ಕೆ ಚಿಕಿತ್ಸೆ ಕೊಡುವಂಥದ್ದನ್ನು ನಮ್ಮ ಜಿಲ್ಲಾ ವೈದ್ಯಕೀಯ ಸಿಬ್ಬಂದಿಗಳು ಮಾಡ್ತಾರೆ. ನೀವು ಅದರ ಸದುಪಯೋಗವನ್ನು ಪ್ರತಿ ಗ್ರಾಮದಲ್ಲೂ ಪಡ್ಕೊಳ್ಬೇಕು. 2025ರಷ್ಟರಲ್ಲಿ ನಮ್ಮ ಜಿಲ್ಲೆಯನ್ನ ಕ್ಷಯರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿಯಾಗಿದೆ. ಸರ್ಕಾರ ಹಲವಾರು ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನು ನೀವು ಕೂಡ ಉಪಯೋಗಿಸ್ಕೊಂಡು ಕ್ಷಯರೋಗವನ್ನ ಓಡಿಸ್ಬೇಕು. ನಿಮ್ಮ ಜೊತೆ ಸರ್ಕಾರ ಕೂಡ ಇರ್ತದೆ. ಈ ಆಸ್ಪತ್ರೆಗೂ ಕೂಡ ಹಲವಾರು ಫಂಡನ್ನು ಹಾಕಿದ್ದೀವಿ, ಇದನ್ನು ಕೂಡ ಉನ್ನತೀಕರಣ ಮಾಡಬೇಕು ಅಂತ. ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಸರ್ಕಾರ ಕೂಡ 20 ಕೋಟಿಯನ್ನ ಬಿಡುಗಡೆ ಮಾಡಿದೆ. ಕ್ಯಾನ್ಸರ್ ವಿಭಾಗವನ್ನ ಕೂಡ ಕರೀತಾ ಇದ್ದೀವಿ. 100 ಬೆಡ್ಡಿನ ಮಕ್ಕಳ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆಯನ್ನ ನಾವು ಇನ್ನ ಕೆಲವೇ ದಿನಗಳಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನ ನಮ್ಮ ಸರ್ಕಾರ ಬಂದ ಮೇಲೆ ನಾವು ತಂದಿದ್ದೀವಿ. ಇದರ ಸದುಪಯೋಗವನ್ನ ನೀವೆಲ್ಲ ಪಡಿಸ್ಕೊಂಡು ಯಾರೂ ಕೂಡ ಭಯ ಪಡದೆ ಕ್ಷಯ ರೋಗವನ್ನ ಇದೆ ಅಂತ ಏನೋ ಅನ್ಕೊಂಡ್ಬಿಡ್ತಾರೆ ಊರಲ್ಲಿ ಅಂತ ಅಂಜದೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, 100 ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಅಭಿಯಾನ ಹಮ್ಮಿಕೊಂಡಿದ್ದು, ಜಿಲ್ಲೆಯಲ್ಲಿ ಮಧುಮೇಹಿಗಳು, HIV ಸೋಂಕಿತರು, ಧೂಮಪಾನಿ ಮತ್ತು ಮದ್ಯಪಾನಿಗಳು, 60 ವರ್ಷ ಮೇಲ್ಪಟ್ಟವರು, ಅಪೌಷ್ಟಿಕತೆಯಿಂದ ಬಳಲುತ್ತಿರುವವರು, ಕಳೆದ ವರ್ಷಗಳಲ್ಲಿ ಕ್ಷಯ ಹೊಂದಿದ್ದವರು ಹಾಗೂ ಕ್ಷಯ ರೋಗಿಗಳ ಪ್ರಥಮ ಸಂಪರ್ಕಿಗಳನ್ನು ಗುರಿಯಾಗಿಸಿಕೊಂಡು ಅಭಿಯಾನ ನಡೆಯಲಿದ್ದು, ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿನ ಎಲ್ಲ ಶಾಲಾ ಕಾಲೇಜು, ವಸತಿ ಶಾಲೆಗಳು, ವೃದ್ಧಾಶ್ರಮ, ಅನಾಥಾಶ್ರಮ, ಕೈಗಾರಿಕೆಗಳು, ಸ್ಲಂಗಳು, ಕಲ್ಲು ಕ್ವಾರಿ, ಗುಡ್ಡಗಾಡು ಪ್ರದೇಶ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಕ್ಷಯ ರೋಗದ ಅರಿವು ಹಾಗೂ ತಪಾಸಣೆ ಮಾಡಲಾಗುತ್ತೆ ಎಂದರು.
ಇದರಲ್ಲಿ ಫಸ್ಟ್ ಕಫ ಪರೀಕ್ಷೆ ಮಾಡ್ತೀವಿ. ಕಫ ಪರೀಕ್ಷೆ ಮಾಡಿ ಆದಮೇಲೆ ಅವ್ರಿಗೇನಾದ್ರು ಕಫದಲ್ಲಿ ಏನೂ ತೊಂದರೆ ಇಲ್ಲ ಅಂತ ಕಂಡು ಬಂದಲ್ಲಿ ಅವ್ರಿಗೆ ಎಕ್ಸ್ರೇಗಳನ್ನ ಮಾಡ್ತೀವಿ.
ಅಂದರೆ ಸಿಂಪ್ಟಮ್ಸ್ ಇದ್ದವ್ರಿಗೆ ಎಕ್ಸ್ರೇನು ಕೂಡ ನಾವು ಉಚಿತವಾಗಿ ಮಾಡಿಸ್ತಾ ಇದ್ವಿ. ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಅಲ್ಲೇ ಕರ್ಕೊಂಡೋಗಿ ಅಥವಾ ಇದರಲ್ಲಿ ಮೊಬೈಲ್ ಇದೆ ಸರ್, ಇದು ಎಕ್ಸ್ರೇ ಯೂನಿಟ್, ಅದನ್ನೇ ತೊಗೊಂಡು ಮಾಡಿಸ್ತಾ ಇದ್ವಿ ಸರ್. ಎಲ್ಲ ಇದು ಮಾಡಿಸ್ತಾ ಇದ್ವಿ. ಹಾಗಾಗಿ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಇದರಲ್ಲಿ ಮುಖ್ಯ ಉದ್ದೇಶ ಯಾರ್ಯಾರನ್ನಪ್ಪ ನಾವು ಟಾರ್ಗೆಟ್ ಮಾಡ್ತೀವಿ ಅಂದ್ರೆ, ಮೊದಲು TB ಇದ್ದವರು, ಡಯಾಬಿಟಿಸ್ ಇರೋರು, ಸಕ್ಕರೆ ಕಾಯಿಲೆ ಮತ್ತೆ BP ಜಾಸ್ತಿ ಇರೋರು, ಇನ್ನು ಇಂಥವ್ರು ನಾವು ಟಾರ್ಗೆಟ್ ಇಟ್ಕೊಂಡು ಅವ್ರನ್ನ ನಾವು ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ವಿ. ಇದಕ್ಕೆ ಮೊನ್ನೆ ಶಾಸಕರು ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಆಶಾಲತಾ ಮಾತನಾಡಿ, ಡಿಸೆಂಬರ್ 7ರಿಂದ 2025 ಮಾರ್ಚ್ 17ರವರೆಗೆ ನಡೆಯುವ ಶಿಬಿರದಲ್ಲಿ ಅತಿ ವೇಗವಾಗಿ ಕ್ಷಯರೋಗವನ್ನ ಪತ್ತೆ ಮಾಡುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ನಡೆಸುತ್ತಿದ್ದೇವೆ ಎಂದರು. ಜಿಲ್ಲೆಯಾದ್ಯಂತ 6 ಲಕ್ಷ ಜನರಿಗೆ ಕ್ಷಯರೋಗ ಪತ್ತೆ ಮಾಡಲು ಮನೆ ಮನೆಗೆ ಭೇಟಿ ನೀಡಿ ಜ್ವರ, ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ, ತೂಕ ಕಡಿಮೆಯಾದಲ್ಲಿ, ರಾತ್ರಿ ವೇಳೆ ಬೆವರುವುದು ಮತ್ತು ಕಫದಲ್ಲಿ ರಕ್ತ ಬಂದರೆ ಅವರಿಗೆ ಉಚಿತವಾಗಿ ಪರೀಕ್ಷೆ ಮಾಡಲಾಗುತ್ತೆ ಅಂತ ವಿವರಿಸಿದರು.
ಇವತ್ತಿಂದ ನಮ್ಮ ಸಾಹೇಬರು ಏನ್ ಚಾಲನೆ ಕೊಡ್ತಾರೆ, ಅದು ಡಿಸೆಂಬರ್ 7ರಿಂದ ಮಾರ್ಚ್ 17ರವರೆಗೂ ನಡೆಯುವಂತ ಅಭಿಯಾನ. ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಅತಿ ವೇಗವಾಗಿ ನಾವು ಟಿಬಿನ ಕಂಡುಹಿಡಿಯುವಂಥದ್ದು. ನಮ್ಮಲ್ಲಿ ಏನು ಹೈ ರಿಸ್ಕ್ ಅಂತ ವಲ್ನರಬಲ್ ಗ್ರೂಪ್ ಪಾಪ್ಯುಲೇಷನ್ ಅಂತಿದೆ, ಅಂದ್ರೆ ಸುಮಾರು ನಮ್ಮ ಜಿಲ್ಲಾದ್ಯಂತ 6 ಲಕ್ಷದ ಜನ ನಾವು ಸ್ಕ್ರೀನಿಂಗ್ ಮಾಡಬೇಕು ಅನ್ನೋ ಆಕ್ಟಿವಿಟಿನ ಇಟ್ಕೊಂಡಿರುವಂಥದ್ದು. ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ಹೆಲ್ತ್ ವರ್ಕರ್ಸ್ ಹೋಗಿ ಸಿಂಪ್ಟಮ್ಸ್ ಸ್ಕ್ರೀನಿಂಗ್ ಮಾಡಿ ಅವ್ರಿಗೇನಾದ್ರು ಯಾರಿಗಾರು ಜ್ವರ ಇದ್ದಲ್ಲಿ ಅಥವಾ ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ, ತೂಕ ಕಮ್ಮಿ ಆಗೋದು, ಮತ್ತೆ ರಾತ್ರಿ ಬೆವರುವಂಥದ್ದು, ಕಫದಲ್ಲಿ ರಕ್ತ ಬೀಳುವಂಥದ್ದು, ಈ ಥರದ ಏನಾದ್ರು ರೋಗ ಲಕ್ಷಣಗಳಿದ್ರೆ ಅವ್ರಿಗೆ ಕಫ ಕೊಡೋಕ್ಕೆ ಒಂದು ಡಬ್ಬಿಯನ್ನು ಕೊಟ್ಟು ನೆಕ್ಸ್ಟ್ ಡೇ ನಮ್ಮಲ್ಲೇ ಹೋಗಿ ಸಂಗ್ರಹಣೆ ಮಾಡಿ ಮತ್ತೆ ಟೆಸ್ಟ್ ಎಲ್ಲ ಉಚಿತವಾಗಿ ಮಾಡುವಂಥದ್ದು. ಅವ್ರಿಗೇನು ಸಿಂಪ್ಟಮ್ಸ್ ಇಲ್ಲ, ಬರೀ ಕೆಮ್ಮಿದೆ, ಕಫ ಇಲ್ಲ ಅಂತಂದ್ರೂ ಅವ್ರಿಗೆ ಸಂಪೂರ್ಣವಾಗಿ ನಮ್ಮ DHS ಅವರು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಅವ್ರಿಗೆಲ್ಲ ಎಕ್ಸ್ರೇ ಮಾಡೋಕ್ಕೆ ಒಂದು ಆದೇಶವನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇದೊಂದು ಮುಖ್ಯ ಉದ್ದೇಶ, ವೇಗವಾಗಿ ನಾವು ಇದನ್ನ ರೋಗನ ಪತ್ತೆ ಹಚ್ಚೋದು ಹಾಗೂ ರೋಗಿಗಳ ಮರಣ ಆಗದಂಗೆ ನೋಡ್ಕೊಳ್ಳುವಂಥದ್ದು, ಮತ್ತೆ ಹೊಸ ಪ್ರಕರಣಗಳು ಬರುವಂತೆ ನೋಡುವಂಥದ್ದು, ಜೊತೆಗೆ ಅವ್ರಿಗೆ ನ್ಯೂಟ್ರಿಷನ್ ಆಸ್ಪೆಕ್ಟ್ ಅಲ್ಲಿ ಎಲ್ಲ ಫುಡ್ ಕಿಟ್ ಕೊಡುವಂತ ಕಾರ್ಯಕ್ರಮ.
ಇದೇ ವೇಳೆ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ಅನ್ನು ವಿತರಿಸಲಾಯಿತು.
ಮಾತ್ರೆ ಎಲ್ಲ ತಗೊಳ್ಳಿ, ಉತ್ತಮ.
ವೇದಿಕೆಯಲ್ಲಿ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸೋಮಶೇಖರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ, ಆರೋಗ್ಯ ಶಿಕ್ಷಣ ಅಧಿಕಾರಿ ಡಾಕ್ಟರ್ ವೇಣುಗೋಪಾಲ್, ವೈದ್ಯಾಧಿಕಾರಿ ಡಾಕ್ಟರ್ ಶರತ್ ಚಂದ್ರ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ಕೆಡಿಪಿ ಸದಸ್ಯ ಸಿಎಂ ದ್ಯಾವಪ್ಪ, ತ್ಯಾಗರಾಜು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು.